ನನ್ನ Kanya Rashi ಯ ವೀಕ್ಷಕರಿಗೆ ಮಾರ್ಚ್ ತಿಂಗಳ ಮಾಸ ಭವಿಷ್ಯ. ಸಾಮಾನ್ಯವಾಗಿ ನೋಡಿ, Kanya ರಾಶಿಯವರಿಗೆ ಯಾವುದೇ ರೀತಿಯ ವಿಶೇಷವಾದಂಥ ತೊಂದರೆ ಅಥವಾ ಸಮಸ್ಯೆ ಇಲ್ಲ. ಎಲ್ಲ ವಿಷಯದಲ್ಲೂ ನಿಮಗೆ ಸಮಯ ಅನುಕೂಲಕರವಾಗಿದೆ. ಆದರೂ ಕೂಡ ಕೆಲವೊಂದು ವಿಷಯದಲ್ಲಿ ನೀವು ಜಾಗೃತಿಯಾಗಿರಬೇಕು. ಆ ವಿಷಯಗಳು ಯಾವುದು, ಒಳ್ಳೊಳ್ಳೆ ವಿಷಯಗಳು ಯಾವುದು, ಇದೆಲ್ಲವನ್ನ ಖಂಡಿತವಾಗಿ ನೋಡ್ತೇವೆ. ತಮಗೆಲ್ರಿಗೂ ನಮ್ಮ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ವೀಕ್ಷಕರೇ. ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ಅನೇಕ ಉಪಯುಕ್ತ ಮಾಹಿತಿಯನ್ನು ನೀವು ತಿಳ್ಕೊಳ್ಬಹುದು. kumbha vivaha ದ ಬಗ್ಗೆ ಮಾಹಿತಿ ಬೇಕಾದರೆ ನಮ್ಮನ್ನು ಸಂಪರ್ಕಿಸಿ. ಕುಜದೋಷ ಇದೆಯೋ ಇಲ್ವೋ ಜಾತಕ, ಅಥವಾ ಜಾತಕವನ್ನು ಯಾವ ರೀತಿಯಾಗಿ ಹೊಂದಾಣಿಕೆ ಮಾಡಬೇಕು, ಇಂಥ ವಿಷಯದಲ್ಲಿ ನಿಮಗೇನಾದರೂ ಸಂಶಯ ಇದ್ದರೆ ಸಾಯಂಕಾಲ ನಮ್ಮನ್ನು ಸಂಪರ್ಕಿಸಿ. ಖಂಡಿತವಾಗಿಯೂ ನಾವು ಯೋಗ್ಯವಾದಂಥ ಸಲಹೆಯನ್ನು ಖಂಡಿತವಾಗಿಯೂ ಕೊಡ್ತೇವೆ. ನೋಡಿ, Kanya ರಾಶಿಯವರಿಗೆ ನೋಡಿ, ಮಾರ್ಚ್ ತಿಂಗಳು ವಿಶೇಷವಾಗಿ ಹಣದ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತ ಕಾಣಿಸ್ತಾ ಇದೆ. ಯಾವುದೇ ರೀತಿಯ ಸಣ್ಣ ಪುಟ್ಟ ಸಮಸ್ಯೆ ಇತ್ತು ಅಂತಂದರೂ ಕೂಡ ಅದು ಆ ದೇವರ ಆಶೀರ್ವಾದದಿಂದ ಖಂಡಿತವಾಗಿಯೂ ಎಲ್ಲ ವಿಷಯ ಕ್ಲಿಯರ್ ಆಗುತ್ತೆ. ಯಾವುದೇ ರೀತಿಯ ಸಮಸ್ಯೆ ಇರೋದಿಲ್ಲ. ವಿಶೇಷವಾಗಿ ನೀವು ಒಂದು ವೇಳೆ ಆದರೂ ನೌಕರಿಯಲ್ಲಿದ್ದರೆ ಸ್ವಲ್ಪ ಆತ್ಮವಿಶ್ವಾಸವನ್ನು ಜಾಸ್ತಿ ಮಾಡ್ಕೊಳ್ಳಿ, ಧೈರ್ಯದಿಂದ ಮುಂದೆ ನಡೆಯಿರಿ. ಕೆಲವೊಂದು ಡಿಸಿಷನ್ಗಳನ್ನು ಬಹಳ ಬೋಲ್ಡ್ ಆಗಿ ತೆಗೆದುಕೊಳ್ಳಿ, ತೊಂದರೆ ಇಲ್ಲ, ಗೊತ್ತಾಯ್ತಾ? ಅದು ನಿಮ್ಮನ್ನು ಯಾವುದೇ ರೀತಿಯ ಸಂಕಷ್ಟದಿಂದ ಖಂಡಿತವಾಗಿಯೂ ಪಾರ್ ಮಾಡುತ್ತೆ. ಧೈರ್ಯವಾಗಿರಿ, ಧೈರ್ಯವೇ ನಿಮಗೆ ಈ ಒಂದು ಮಾಸದಲ್ಲಿ ಬಲವನ್ನು ತಂದುಕೊಡುತ್ತೆ. ಅದೇ ರೀತಿಯಾಗಿ ನೋಡಿ, ಭಾಗ್ಯಸ್ಥಾನದಲ್ಲಿ ಮುಂದುವರಿಯುತ್ತಾ ಇರುವಂತಹ ಗುರು ನಿಮಗೆ ನಾನು ಆಗಲೇ ಹೇಳಿದೆ, ಸುಖ, ಸಂತೋಷ, ನೆಮ್ಮದಿ ಕುಟುಂಬದಲ್ಲಿರ್ಬೋದು, ದಾಂಪತ್ಯ ಜೀವನದಲ್ಲಿರ್ಬೋದು, ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿರ್ಬೋದು, ವ್ಯವಹಾರ ಕ್ಷೇತ್ರದಲ್ಲಿ ಖಂಡಿತವಾಗಿಯೂ ಮುಂದುವರಿಯುತ್ತೆ. ನಿಮ್ಮ ಟೆನ್ಷನ್ಸ್ಗಳು ಕಡಿಮೆ ಆಗುತ್ತೆ. ಒಳ್ಳೆಯದಾಗಿ ಮಾರ್ಚ್ ತಿಂಗಳಲ್ಲಿ ಮುಂದುವರಿತೀರಾ. ಆದರೆ ಒಂದು ಆರೋಗ್ಯ ಸಮಸ್ಯೆ, ವಿಪರೀತವಾದಂಥ ಒಂದಷ್ಟು ಪ್ರಯಾಣಗಳು ಸಂಭವ ಆಗುವಂಥ ಸಾಧ್ಯತೆ ಮತ್ತು ಆಹಾರದಲ್ಲಿ ವ್ಯತ್ಯಾಸ, ಈ ಎರಡು ಕಾರಣಗಳಿಂದ ನಿಮ್ಮ ಶರೀರದ ಮೇಲೆ ಪರಿಣಾಮವಾಗುವಂಥ ಸಾಧ್ಯತೆ, ಅನಾರೋಗ್ಯ ಕಾಡುವಂಥ ಸಾಧ್ಯತೆ ಇರೋದ್ರಿಂದ ಈ ವಿಷಯದಲ್ಲಿ ಜಾಗ್ರತೆಯನ್ನು ವಹಿಸಿ ಊಟೋಪಚಾರದ ಬಗ್ಗೆ ವಿಶೇಷವಾಗಿ ಗಮನವನ್ನು ಹರಿಸಿ. ಯಾವುದು ಶರೀರಕ್ಕೆ ಉತ್ತಮವಾದಂಥ ಆಹಾರ ಇದೆಯೋ ಅದನ್ನು ಸೇವನೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿಕೊಳ್ಳಿ. ವಿದ್ಯಾರ್ಥಿ ಜೀವನದಲ್ಲಿದ್ದರೆ ವಿದ್ಯಾಭ್ಯಾಸದಲ್ಲಿ ಮನಸ್ಸನ್ನ ಕೇಂದ್ರೀಕರಿಸಿ. ಯಾಕಂದ್ರೆ ಒಂದು ವೇಳೆ ವಿದ್ಯಾರ್ಥಿಗಳಿದ್ರೆ ಈಗ ಪರೀಕ್ಷಾ ಸಮಯ ಅಂತ ಹೇಳ್ತೇವೆ, ಸ್ವಲ್ಪ ಆಲಸ್ಯತನ ನಿಮ್ಮನ್ನ ಕಾಡುತ್ತೆ, ಓದ್ಲಿಕ್ಕೆ ಮನಸ್ಸು ಬರೋದಿಲ್ಲ. ಗಣಪತಿ ಆರಾಧನೆಯನ್ನ ಮಾಡಿಕೊಳ್ಳಿ, ಅದರಿಂದ ನೀವು ಪರೀಕ್ಷೆಯಲ್ಲಿ ಉತ್ತಮವಾದಂಥ ಮಾರ್ಕ್ಸ್ ಅನ್ನ ಪಡೆಯಬಹುದು. ಆಲಸ್ಯತನವನ್ನ ದೂರ ಮಾಡಿ. ಬೇರೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಇಲ್ಲಿ ನೀವು ಹಿಂದೆ ಬೀಳಲಿಕ್ಕೆ ಕಾರಣ ನಿಮ್ಮ ಆಲಸ್ಯತನ ಮಾತ್ರ. ಹಾಗಾಗಿ ಅದನ್ನ ಬಿಟ್ಟುಬಿಟ್ರೆ ಖಂಡಿತವಾಗಿಯೂ ಒಳ್ಳೆಯದಿದೆ. ಇನ್ನು ದಾಂಪತ್ಯ ಜೀವನ, ಕೌಟುಂಬ ಸೌಹಾರ್ದ ಜೀವನ ನೋಡೋದಾದರೆ ಸ್ವಲ್ಪ ಸಣ್ಣ ಪುಟ್ಟ ಒಂದಷ್ಟು ಜಗಳಗಳಿದ್ದರೂ ಕೂಡ ಒಟ್ಟಾರೆಯಾಗಿ ದಾಂಪತ್ಯ ಜೀವನ ಖಂಡಿತವಾಗಿಯೂ ಚೆನ್ನಾಗಿರುತ್ತೆ. ವಿಶೇಷವಾಗಿ ತೊಂದರೆಗಳು ಯಾವುದೂ ಇಲ್ಲ. ಈ ಒಂದು ಮಾಸದಲ್ಲಿ ಮದುವೆ ಯೋಗ ಕೂಡ ಖಂಡಿತವಾಗಿಯೂ ಇದೆ. ವಾಹನ ಮುಂತಾದ ಆಸ್ತಿಗಳ ಯೋಗ ಕೂಡ ಮುಂದುವರಿಯುತ್ತೆ. ಯಾವುದಾದ್ರೂ ಆ ರೀತಿಯಾದಂಥ ಖರೀದಿದ್ರೆ ಖಂಡಿತವಾಗಿ ಮುಂದುವರಿಸಿ, ಯಾವುದೇ ರೀತಿಯ ತೊಂದರೆ ಇಲ್ಲ. ಒಂದಷ್ಟು ಎಚ್ಚರಿಕೆ ಅಂತೂ ಖಂಡಿತವಾಗಿಯೂ ಇರಲೇಬೇಕು. ಪ್ರಾರಂಭಿಕ ಎಚ್ಚರಿಕೆಗಳನ್ನು ತೆಗೆದುಕೊಂಡು ವಿಷಯದಲ್ಲಿ ಮುಂದುವರಿಸಿ. ಈ ಒಂದು ಮಾಸದಲ್ಲಿ ನೋಡಿ, ಸ್ವಲ್ಪ ಕುಜದೋಷ ಪರಿಹಾರಕ್ಕಾಗಿ ಒಂದಷ್ಟು ಕುಜನ ಪೂಜಾದಿಗಳನ್ನು ಮಾಡಿಕೊಳ್ಳಿ. ಅಂದರೆ ಇದ್ದಂತಹ ಅಡಚಣೆಗಳು ದೂರ ಆಗುತ್ತೆ. ನಮಸ್ಕಾರ.